ಮಲ್ಲಪ್ಪ, ಆದ್ರೂ ನಮ್ಮ ಪಾರವರ ತಂಗಿ ಗನ ಸ್ವಾದಿಗಡಿ ಐತಿಪ್ಪ. ಅಲ್ಲ, ಮಾನಾಡ ಮಂದ್ಯಾಗ ಆ ಬಾಯಿ ಬಂದಂಗ ಮಾತಾಡ್ತ ನೋಡ ಅವ್ರ ಅಕ್ಕನ ಬಗ್ಗೆ. ಅದಕ್ಕೇನಾರು ತಿಳುವಳಿಕೆ ಇರಾಕಿಲ್ಲನ? ಮತ್ತು ಗಂಡನ ಮನೆ ಬಾಳೆ ಮಾಡ್ತಾಳ, ಆಟ ಗೊತ್ತಾಕಿರಕಿಲ್ಲನ?
ಯಾರು ಚೈತ್ರಾನ?
ಐ ತಲೆ ಕೆಟ್ಟಿದ್ದ ಚೈತ್ರ ಅಲ್ಲಪ್ಪ, ರಶ್ಮಿ. ಅದು ಚೈತ್ರವ ಹುಡುಗಿ ಶಾನೆ ಆಕಿ. ಹ್ಞೂ, ಯಾವ ಹೊತ್ನ್ಯಾಗ ಏನು ಮಾತಾಡ್ಬೇಕು, ಹೆಂಗಿರ್ಬೇಕು, ಏನು ಅನ್ನೋದೆಲ್ಲ ಗೊತ್ತೈತಿ. ಇದಕ್ಕಂಕರು ಏನು ಉಳಿ ಮುಟ್ಟಿಲ್ಲ ನೋಡು. ಒಂದ ತಾಯಿ ಮಕ್ಕಳೊಳಗೆ ಎಷ್ಟು ಡಿಫರೆನ್ಸ್ ನೋಡೇಪ್ಪ, ಒಂದಕ್ಕೊಂದು ಹುಡುಗರು ಬದ್ಲದಾವ. ಹ್ಞೂ, ಪಾರವಾತು ಈ ಚೈತ್ರವಾತು ಶಾನೆ ಅದಾವಪ್ಪ. ಅದು ಏನು ಬಿಡ ಉಳಿನ ಮುಟ್ಟಿಲ್ಲ. ಹಾಂ, ಪಾರವನ ಬಗ್ಗೆ ಹಾಗೆಲ್ಲ ಮಾತಾಡ್ತಪ್ಪ. ನಿಂದು ಪಾರವನ ಬಗ್ಗೆ ಬಾಯಿ ಬಂದಂಗೆ ಮಾತಾಡಿದ್ಲು. ಇನ್ನು ಅವ್ರ ಅಮ್ಮ ಶಿಸ್ತ ಬೇತಾ ಬೇದ್ಲು. ಹಂಗೆ ಯಾಕೆ ಮಾಡ್ತಾವನಪ್ಪ?
ತಿಳುವಳಿಕೆ ಮಟ್ಟ ಭಾಳ ಕಡಿಮೆ ಐತೆ ಆಕಿಗೆ, ಹೀಗಾಗಿ ಹಂಗತಿ ಮಾತಾಡ್ತಾಳೆ. ಆಮೇಲೆ ಹೊಟ್ಟೆ ಕಿಚ್ಚು ಭಾಳ ಐತಿ ಅಂದಲೇನ ಅಂಥ ಮಾತುಗಳು ಅವ್ರ ಬಾಯಾಗ ಬರ್ತಾವೆ.
ಎಲ್ಲಾರು ಕುಂತಿದ್ರಪ್ಪ. ಇನ್ನು ಏಸ್ ಮಂದಿ ಏನು ಮಾತಾಡ್ಕೋತಾರನೋ, ಕೈಗೊಂದು ಕಾಲಿಗೊಂದು ಹಾಕೊಂಡು ಇದಟ್ ಲಗ್ನಟ್ ಮುಗಿಲಪ್ಪ, ಹೋಗಿ ಹಣ್ಣು ಕಾಯಿ ಇಟ್ಟು ಬರೋನು.
ಅಲ್ಲೈತಿ ಮತ್ತು ಮೊನ್ನೆ ಇಟ್ಟು ಬರೋಣ ಅಂತಂದು ಮತ್ತು ಸುಮ್ಮ ಅದಿಲ್ಲ, ಯಾಕೆ ಏನಾಯ್ತು? ಅವ್ರು ಏನೋ ಅಂದಾರ ಅಂತಂದು ಅದನ್ನು ಏನೈತಿ ಅಂತ ಕೇಳಿದೆ, ಅದನ್ನು ಅಲ್ಲಿಗೆ ಮುಚ್ಚಾಕಿದ್ದಿ. ಏನಂದ್ರೆ ಅತ್ತಿ ಅವರು? ನಾನು ಅದನ್ನು ತಲೆಯಾಗ ಬಂದೇ ಇಲ್ಲ. ಏನಂದ್ರೆ ಅತ್ತಿ ಅವರು?
ಅದು ವೈನಿ ಬಗ್ಗೆ ಕೇಳಿದ್ರಪ್ಪ ಅವರು. ಮತ್ತು ಸರ್ ತಾಯಿ ಅದಾಳಂದ್ರೆ ಇವ್ರು ಕೂಡಿ ಹಾಕಿಲ್ಲ, ಅದು ಏನು ಅನ್ನೋದು ಹೇಳ್ರಿ ಅಂತೇಳಿ ಅಂದ್ರಪ್ಪ ಅವರು.
ಏನು ನನಗೆ ಲಗ್ನ ಮಾಡಿಕೊಡ್ತಾರೋ ಏನು ಅವ್ರಿಗೆ ಲಗ್ನ ಮಾಡಿಕೊಡ್ತಾರೋ? ಇದೆಲ್ಲ ಅವ್ರಿಗೆ ಎದಕ್ಕೆ ಬೇಕಂತ
ನೋಡಪ್ಪ, ಒಂದು ಮನೆತನಕ್ಕೆ ಒಂದು ಹೆಣ್ಣು ಕೊಡ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತಾರಪ್ಪ. ಹಾಂ, ನಿಂದೊಬ್ಬ ಒಂದಲ್ಲ, ಅವ್ರ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಯೋಚನೆ ಮಾಡ್ತಾರತಮ್ಮ. ಅವರು ಕೇಳಿದ್ರೆ ತಪ್ಪಿಲ್ಲ.
ಎಲ್ಲ ಹೇಳ್ಕೊತ ಕುಂದ್ರಕ್ಕೆ ಹೋಗ್ಬೇಡ. ಹಾಂ, ಹೆಣ್ಣು ಕೊಟ್ರು ಕೊಡ ಅನ್ನ, ಸಾಕಾರ ಬಿಟ್ಬಿಡ ಅನ್ನ.
ಹಂಗಂದ್ರೆ ಹೆಂಗ ಮಲ್ಲಪ್ಪ? ಯಾರಾದರೂ ಅದನ್ನು ಕೇಳೋದು ಸ್ವಾಭಾವಿಕಪ್ಪ.
ಅದನ್ನು ಅಲ್ಲಿಗೆ ಮುಗಿಸ್ಬಿಡಿ ಅತ್ತಿ. ಹಾಂ, ಇನ್ನು ನಿನ್ನ ಸುದ್ದಿ ತೆಗಿಯಕ್ಕೆ ಹೋಗ್ಬೇಡ.
ಹ್ಞೂ ಆತಪ್ಪ, ನೀ ಸಿಟ್ಟು ಮಾಡ್ಕೋಬೇಡ, ನಾ ಏನ ಹೇಳಂಗಿಲ್ಲ, ತಲೆ ಕೆಡಿಸ್ಕೋಬೇಡ. ಈಗ ಅದನ್ನು ಬಿಡು. ಲಗ್ನಕ್ಕೆ ಏನು ಆಯರ್ ಮಾಡೋದು ಆ ಹುಡುಗಿಗೆ?
ಏನು ಸಾವಿರದ ಒಂದು ಹಾಕಿಬಿಡ ಯಾರನ್ನ ಮುಗೀತ್ಲ.
ಹ್ಞೂ ಆತು. ಇದು ಲಕ್ಷ್ಮಿಯ ಫೋನ್ ಹಚ್ಚಯ್ಯಪ್ಪ, ಜೀವ ಭಾಳ ನೆನ್ಸಕತ್ತತಿ. ಹಾಂ, ಹುಡುಗ ಒಂದು ಫೋನ್ ಇಲ್ಲ, ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲ. ಒಂದಿಟ ಫೋನ್ ಹಚ್ಚಿ ಕೊಡ ಆತಮ್ಮ, ಮಾತಾಡ್ತೀನಿ ಅವ್ನು ಕೂಡ. ಬಾಡೆ ಒಂದೀಟು ಫೋನ್ ಹಚ್ಚಿಲ್ಲ ನೋಡಿ ನನಗೆ. ಹಣಿಮಿ, ಈ ಅಡಿಗೆ ಎಲ್ಲ ಎದಕ್ಕೆ ಮಾಡಕತ್ತಿ? ಸುಮ್ಮನೆ ಲಾರಿ ಮಾಡ್ಯಾರ, ಇಬ್ರು ಹೋಗ್ಬರು ನಡಿ, ಒಂದು ಚಲೋ ಸೀರೆ ಉಟ್ಟು ಆ ಲಗ್ನದಾಗ ತಿಂದು ಎದ್ದು ಬಂದು ಬಿಡ್ಬೇಕು. ಅದು ಬಿಟ್ಟು ಮನ್ಯಾಗಿಟ್ಟೆಲ್ಲ ಅಡಿಗೆ ಮಾಡಿ ಇಟ್ಕೊಂಡು ಎದಕ್ ಬೇಕು ನೀನು? ನಿನ್ನ ಗೆಳತಿ ಕರ್ದ ಅಂತ ನೀ ಬಾರ, ನಾನು ಮನೆ ಹೊತ್ತಿಂತ ಹಿರಿಯ ಮನುಷ್ಯ ಅಂತ ನಾ ಬರ್ತೀನಿ. ಆಗ ಎತ್ತಿ ಆಸೈ, ಆ ಒಂದು ಮನ್ಯಾಗ ಇಬ್ಬಿಬ್ರು ಹೋಗದ ಲಗ್ನಕ್ಕೆ ಆಗವಯ್ಯವ. ಶಾಣೆ ಅಲ್ಲ ಮತ್ತೊಂದಲ್ಲ, ನಾವೇನು ಬಚ್ಚಾಕ್ ಕೊಟ್ಟು ಹೋಗ್ಬೇಕಾ? ಇಲ್ಲಲ್ಲ. ಹಾ, ಅದು ವೀರಭದ್ರೇಶ್ವರನ ದೇವಸ್ಥಾನದಾಗ ಇಟ್ಕೊಂಡಾರಂತ, ವೀರಭದ್ರನ ಗುಡಿಗನ ಚಂದ ಐತಂತ, ನಡಿ ಹೋಗ್ಬರುನು. ಮತ್ತೆ ರೊಕ್ಕ ಕೊಟ್ಟು ಯಾವ ನೋಡ್ಕೊಂಡ್ ಬರಕ್ಕಾಗತ್ತ?
ಸಂಘಗ ಈ ಬುತ್ತಿ ಕಟ್ಟಿಬಿಡು, ಎರಡು ಹೊತ್ತು ಅದನ್ನ ತಿಂತಾನ. ಉಳಿದಿದ್ದನ್ನ ನೋಡಿಲ್ಲ ಆ ಮಗಳ ಮನೆ ದೇವಿದಾಳಲ್ಲ, ಆಕೆ ಕೈಯಾಗ ಕೊಡು, ಫ್ರೀಜ್ನಾಗ ಇಡ್ತಾ. ಮತ್ತ ನಾ ಮುಂಚೆನ ಬಿಸಿ ಮಾಡ್ಕೊಂಡು ತಿನ್ನಾಕ ಬರ್ತತಿ. ನಾ ಎಷ್ಟು ಬಡ್ಕೊಳಕತ್ತೀನವ ಎತ್ತಿ, ನೀ ನನ್ನ ಮಾತ ಕೇಳವಲ್ಲಿ. ಸುಮ್ಮನೆ ಒಂದು ಫ್ರೀಜ್ ತಗೊಂಡು ನಾನು ನನ್ನ ಮಾತು ಕೇಳವಲ್ಲಿ. ಈಗ ಹೋಗಿ ಮಂದಿ ಮನೆಗೆ ಇಟ್ಟು ಬರೋದ ಇದನ್ನೆಲ್ಲ ಹೋಗಿ ಆಸೆ ದಿನ ಒಂದಕ್ಕೂ ಒಂದು ಕಾಯಿಪಲ್ಲೆ ಹೋಗಿ ಹ್ಯಾಂಗ ಇಟ್ಟು ಬರೋದ ಎತ್ತಿ ಅದನ್ನ? ಕಾಯಿಪಲ್ಲೆ ಅವ್ರ ಮನೆಗೆ ಇಡುದು, ಉಳಿದಿದ್ದೆಲ್ಲ ಹೋಗಿ ಅವ್ರ ಮನೆಯಾಗ ಇಡುದು. ಈ ಚಂದಲ್ಲ ಹೇಳಲ್ ಬಿಡ ಇವ. ಆ ಪಿರಿಜಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಅಂತ, ಅದನ್ನ ಯಾಕೆ ರೊಕ್ಕ ಬಡದ್ ತಗೋಬೇಕು? ನಡಿಯೋಳ ಅದೇ ಇಪ್ಪತ್ತೈದು ಸಾವಿರ ರೂಪಾಯಿನ ಇನ್ನೊಬ್ರಿಗೆ ಆ ಬಡ್ಡಿ ಕೊಟ್ರ ಎಟಕೊಂದ ಬಡ್ಡಿ ರೊಕ್ಕ ಬರ್ತೈತಿ ಹೇಳ ನೀನ. ಅದೇನು ಹತ್ತು ರೂಪಾಯಿ ದುಡಿದಲ್ಲ ಆಗೋದಲ್ಲ ಹೋಗುದಲ್ಲ. ಆಕೆ ಏನಾರಂದ ದೇವಿ ಇಲ್ಲತ್ತಿ ಆದ್ರ ಒಂಥರ ಮತ್ತೆ ಕಿಂಕ್ರ ಮಾಡ್ಕೊಂಡು ನೋಡ್ತಾವ ಆಕಿ. ಹೌದನ? ಮಾಡ್ತೀನಿ ತಡಿ. ಹಾ ಈಗ ಬಡ್ಡಿ ಕೊಡೋದೈತಿ, ಕಡಿಕ ಅದ ಬಡ್ಡಿಯಾಗನ ಪಿರೀಸ್ ಹೊತ್ಕೊಂಡ್ ಬರ್ತಾನೆ ನೋಡಕಂತಿ. ಏಳು ಏಳು ಹೊತ್ತಾಗೈತಿ, ಬಡ ಬಡ ಸೀರೆ ಉಟ್ಕೋ. ಆ ನಿಮ್ಮ ತಂದಿದ್ದೈತಲ್ಲ ಅದನ್ನ ಉಟ್ಕೋ. ಆ ಒಡಿವಿ ವಸ್ತಾನ ಏನು ಹಾಕೊಳಕ್ ಹೋಗ್ಬೇಡ, ಮಾರ್ಗಿ ಹೋದವಲ್ಲ ಅವನ ಹಾಕೊಂಬಾ. ಹ್ಞೂ ಈಗ ಬಂಗಾರದ ಹಾಕೊಂಡು ಹೋಗುವಂಗಿಲ್ಲ, ಮಂದಿ ತುಡುಗ್ ಮಾಡ್ತಾರ, ಅದು ಯಾಕೆ ಬೇಕು? ಹ್ಞೂ ಸುಮ್ಮನೆ ಅವನ ಹಾಕೊಂಬಾ. ಹಂಗ ಒಂದೆರಡು ಪ್ಲಾಸ್ಟಿಕ್ ನಾಳೆ ಎತ್ಕೋ. ಪ್ಲಾಸ್ಟಿಕ್ ಅವು ಎದಕ್ಕೈತಿ? ಬುಂದೆ ಉಂಡೆ ಹಾಕಿರ್ತಾರಲ್ಲ, ಹ್ಞೂ ಒಂದೆರಡು ಎಕ್ಸ್ಟ್ರಾ ಹಾಕಿಸ್ಕೊಡ, ಒಂದು ಚೀಲ ಹಾಕೊಂಡ್ ಬಂದ್ಬಿಡುನಂತ. ಹ್ಞೂ ನೀನು ನಾಲ್ಕು ನಾನು ನಾಲ್ಕು ಆದ್ರೆ ಉಂಟು ಉಂಡೆ ಹಾಕವ್. ಹಾಂ ಅಂದ ಮನೆ ತಂದಿರ್ತಾರೆ ನಮ್ಮ ಸಂಗ್ ತಿಂತಾನ ಅಲ್ಲನು. ಯವ್ವ ಏನು ಅಸಹ್ಯ ಎತ್ತಿ ಹಾಗ ಯಾರ್ದಾರ ಮರ್ಯಾದೆ ಕಡಿಯಕ್ ನೀನು? ಹೋಗೋ ಹೋಗ, ನಮ್ಗೆ ಇಂಥವೆಲ್ಲ ಬಗೆಹರಿ ಮಾತಲ್ಲ. ಏನು ಹಾ ದೊಡ್ಡ ಆಗೋದಲ್ಲ ಮತ್ತೊಂದಲ್ಲ. ಏನು ಎರಡುವರೆ ನೂರು ರೂಪಾಯಿ ಕೊಟ್ರ ಒಂದು ಅರ್ಧ ಕೆಜಿ ಬುಂದೆ ಉಂಡೆ ಅದೇ ಅಂತದು. ಹಾ ಅಷ್ಟು ಚಲೋ ಬುಂದೆ ಉಂಡೆ ಬರ್ತತಿ. ಹೋಗುವ ಹೋಗ, ಅಂಥದೆಲ್ಲ ಮಾಡಬಾರ್ದು. ಮಂದಿ ಭಾಳ ಚೀಪಾಗಿ ನೋಡ್ತಾರ ಎತ್ತಿ. ಬಾಯ್ ಮಾಡ್ಕೊಂಡ್ ತಿನ್ನಾರ ಲಕ್ಷಣನ. ಯವ್ವ ಏನು ಚೆನ್ನಾಗಿ ಹೋದಿರಿ, ನನ್ನ ಮಾತು ಕೇಳಿಕಂದ್ರೆ ಮುಂದೆ ಬರಂಗಿಲ್ಲ ತೋರಿ. ಹ್ಞೂ ಲಗು ಲಗು ತಯಾರಾಗ. ಮತ್ತು ಅದು ಲಾರಿ ತುಂಬ್ತಂದ್ರ ಕಷ್ಟ ಆಗುತ್ತೆ. ಹಾಂ ಮುಂದೆ ಹೋಗಿ ಕುಂದ್ರನಂತ. ಹಿಂದಾದ್ರ ಯವ್ವ ಗಣತ್ ತಿಕ್ಕಾಡ್ತಾರ ಅಲ್ಲಿ ಲಾರಿಯಲ್ಲಿ ಒಳಗೆ ಲಗುನ ಹೋಗಿ ಕುಂದ್ರನಂತ ನಡಿ. ಒಂದು ಬಾಟ್ಲಿ ನೀರು ಇಟ್ಕೋ. ಹ್ಞೂ ಹಂಗ ನೀನು ಚುಮ್ಮರಿ ತಂದಿಲ್ಲ, ಅವ್ನ ದಿವಸ ಚುಮ್ಮರಿ ಇಟ್ಕೋ ಚೀಲ್ದಾಗ. ಹ್ಞೂ ಅವ್ರು ಎಷ್ಟೊತ್ತಿಗೆ ಹಾಕಾರ ಏನೋ ನಾಷ್ಟ ಹೋಗಿಂದ ಹಂಗ ಒಂದಿಟ್ಟು ನಡು ಹೊಟ್ಟೆ ಪಟ್ಟೆ ಹೆಸಿತ್ತಂದ್ರೆ ಒಂದು ಎರಡು ಕಾಳು ಬಾಯಿ ಹಾಕೊಳಕ್ ಬರ್ತೈತಿ. ಅವ್ನ ತೊಗೊಂಡ್ ನಡಿ. ಇವ್ನು ಕರ್ಕೊಂಡು ಹೋಗೋದಾಟ ತಿರ್ಲಿ, ಕೂಳು ನೀರು ಎಲ್ಲ ಕಟ್ಕೊಂಡು ಹೋಗ್ಬೇಕು. ಇದು ಕಟ್ಕೊಂಡು ಸಮಾಜ ಹೋದಂಗೆ ಇವ್ನು. Parakka, ಆ ನವೀನ್ ಮಾಮ ಹಂಗ್ಯಾಕ್ ಮಕ ಗಂಟ ಹಾಕೊಂಡ್ ಕುಂತಾನ? ಈ ಲಗ್ನ ಇಷ್ಟನಾರ ಐತಿಲ್ಲ ಅವಂಗ? ಅವನ ಮಕದಾಗ ಮದುಮಗನ ಕಳೇನ ಇಲ್ಲ. ಏ ಇಷ್ಟ ಇಲ್ಲಾರ್ದ ಹಸೆ ಮನಿ ಏರಿಯ ನಾನು ಏನ ನೀದ್ ಗೆಟ್ಟಿರ್ಬೇಕು, ಅದಕ್ಕೆ ಹಂಗತಿ ಹಾಕ್ಯಾನ್ ಬಿಡು. ರಶ್ಮಿ ಒಬ್ರಿಗೊಬ್ರು ಮುಚ್ಕೊಂತಾರ ಅನ್ನೋದು ನಿನಗೆ ಗೊತ್ತೈತಿ, ಗೊತ್ತಿದ್ರು ಕೇಳ್ತಿ. ನನಗೆ ಯಾಕೋ ಡೌಟವ ನೀ ಅಂದಂಗ ಈ ಲಗ್ನ ಇವಂಗೆ ಇಷ್ಟ ಇರಾಕಿಲ್ಲ. ಹ್ಞೂ ನನಗೂ ಹಂಗ ಅನಿಸ್ತತಿ. ಯಾ ಮಂದಿ ಇಲ್ಲ ಮಕ್ಕಳಿಲ್ಲ, ಏನನವ ಇವ ಒಂದು ಅರ್ಥ ಆಗವಲ್ಲ ನನಗೆ. ಈಕಿ ನಮ್ಮ ಅತ್ತಿ ನೋಡು ಮಕ ಗಂಟ ಹಾಕೊಂಡ್ ಕುಂತ. ಮಗನ ಲಗ್ನ ಅಂದ್ರ ಕುಣದ್ಯಾಡಿ ಲಗ್ನ ಮಾಡ್ಬೇಕು, ಅದು ಬಿಟ್ಟು ಮಕ ಅನ್ನೋದು ಅವ್ಲೇನಿ ಕುಡ್ದಾರ ಮಕ ಆಗೈತಿ ಈಕಿದ.
ಹ್ಞೂ ಒಳಗೆ ಒಂದು ಏನೈತಿ ಅದನ್ನ ನಮ್ಮ ಮುಂದೆ ಯಾಕೆ ಹೇಳ್ತಾರವಾ? ಈಗೇನಾರ ಹಡ್ಡಿ ಕೇಳಕ್ಕೆ ಹೋಗು, ಅಮ್ಮಾರು ನಿನಗೆ ಬೈದ್ರಲ್ಲ ಹಂಗೆ ಮಾತಾ ಅಷ್ಟು ಕೂಡಿ ನಮ್ಮನ್ನ ಬೈತಾರೆ.
ಹೌದವ್ವ ವೈನಿ, ಅದು ಯಾಕೆ ಬೇಕು? ಬಂದಿವೆ, ಅವ್ನಿಗೆ ಇಷ್ಟನಾರ ಇರಲಿ ಕಷ್ಟನಾರ ಆಗಲಿ, ನಮ್ಗೆ ಯಾಕೆ ಬೇಕು? ಯಾ ಯಾಡಕ್ಕಿ ಕಾಳು ಹೋಗೋದು ಹೋದ್ರಾತು. ಬಾಷಿಂಗ್ ಬಲ ಇವ್ರಿಗೆ ಬಂದತನು. ಹ್ಞೂ ಆಕೆ ಕೈ ಹೆಂಗೆ ಗದ್ದು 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 ನಡುಗ್ತಾವು, ಇಂತಾಕಿಗೆ ಆರತಿ ಕೊಟ್ಟು ನಿಂದ್ರಸ್ಯಾರ. ಅಯ್ಯೋ ದೇವ್ರ, ನಮ್ಮ ಮಾವ ನಮ್ಮ ಅತ್ತಿ ಪತ್ತಿನೇ ಇಲ್ಲ ವೈನಿ. ರಶ್ಮಿ, ಸುಮ್ಮನೆ ಇಲ್ಲದೊಂದು ಇದ್ದದೊಂದು ವಿಚಾರ ಮಾಡಕ್ ಹೋಗ್ಬೇಡ. ಮಾಮ ಊರನ್ ಮಂದಿನ ಕರ್ಕೊಂಬರಕತ್ತಾನ. ಅಲ್ಲೇ Parakka, ನನಗೊಂದು ಅರ್ಥ ಆಗವಲ್ವ, ಅಲ್ಲಿ ಊರಾಗ ಲಗ್ನ ಮಾಡ್ಬೇಕಿತ್ತು, ಸಾದರ ಮಾವನ ಮನ್ಯಾಗ ಲಗ್ನ ಮಾಡಕತ್ತಾರ ಎದಕ್ಕ? ಏನೋ ಇದ್ದಂಗ ಐತೆವ ಇದು. ಅವ್ರಿಗೆ ಎಲ್ಲಿ ಅನುಕೂಲ ಐತಿ ಅಲ್ಲೇ ಲಗ್ನ ಮಾಡಕತ್ತಾರ, ಸುಮ್ಮನೆ ಇರು, ಇದೆಲ್ಲ ನಿನಗೆ ಎದಕ್ಕೆ ಬೇಕು?
ಹ್ಞೂ ಅಂದ್ರೆ ಈಕಿಗೆ ಒಳಗಿನ ಹಕ್ಕಿಕತೆ ಎಲ್ಲ ಗೊತ್ತೈತಿ ನಿಮ್ಮ ಅಕ್ಕಗ, ಮುಚ್ಕೋತಾಳ ನೋಡು.
ಸುಮ್ಮನಿರೋದು ಪಾಡ್ ಬಿಡವ, ಅವ್ರು ಏನಾರ ಯಾಕೆ ಹಾವಾಯ್ ಬೀಳೋ ಅಲ್ರಕ. ಹಾಂ ಮತ್ತು ಹ್ಞೂ ನಮ್ಮ ಅಮ್ಮನ ಕಿವಿಗೆ ಏನಾದ್ರು ಬಿತ್ತಂದ್ರೆ ಒಂದು ಹೋಗಿ ಒಂಬತ್ತು ಮಾತಾಡ್ತಾಳೆ, ಯಾಕೆ ಬೇಕು?
ರೇಷ್ಮಿ ಸೀರೆ ಉಟ್ಕೊಂಡ್ ಬರ್ಬೇಕಿಲ್ಲ, ಚೂಡಿದಾರ್ ಮ್ಯಾಗ ಬಂದಿ.
ನಮ್ಮನ್ನ ಅಡ್ಡಾಡಿಸಿ ಲಗ್ನ ಮಾಡಿಸೋದು ಆಟ್ರಾಗ ಐತಿ. ಅಯ್ಯ ಹೇಳತ್ತಾಳ ಅಲ್ಲ, ರೇಷ್ಮೆ ಸೀರೆ ಅವು ಕಾಸ್ಟ್ಲಿ ಸೀರೆ, ಮತ್ತು ಅರಿಶಿನ ಪರಿಶಿನ ಬಿದ್ದು ಹಾಳಾಗ ಹೋದು ಅಂದ್ರೆ ಏನು ಮಾಡೋದು? ಅದಕ್ಕೆ ನಾಳೆ ಅಕ್ಕಿ ಕಾಳು ಬೀಳೋ ಮುಂದಾಗ ಉಟ್ಕೊಂಡ್ರ ಅಥವಾ ಈಗೇನು ಬರೀ ಮದುಮಕ್ಕಳನ್ನ ಮಾಡ್ತಾರ ಅಷ್ಟೇ ಅಲ್ಲ, ನಾ ಸುಮ್ಮನೆ ತಾಳಿ ಕಟ್ಟಿಸ್ಬಿಡ್ತಾರಂತ. ಹ್ಞೂ ಸುಮ್ಮನೆ ಸ್ಟೇಜಿನ ಮ್ಯಾಗ ಉಟ್ಕೊಂಡು ಅಡ್ಡಾಡಿದ್ರಾತು. ಈಗೇನು ಯಾರೊಬ್ರು ಇಲ್ಲ,
ಒಂದು ಫೋಟೋಗ್ರಾಫರ್ ಇಲ್ಲ, ಒಂದು ವಿಡಿಯೋ ಇಲ್ಲ, ಇದೆ ಅಂತ ಮದುವೆ ಏನಮ್ಮ? ಹ್ಞೂ ನಾನು ನಿಮ್ಮನ್ನ ಲವ್ ಮಾಡಿ ಲಗ್ನ ಆದ್ರೂ ನಾವು ಫೋಟೋ ತೆಗೆಸ್ಕೊಂಡಿದ್ವಿ, ಇವು ಏನೇನೂ ಇಲ್ಲ.
ಇವರಿಗೆ ಇಲ್ಲದ ದರಗಳು ಬೇಕು. ಅಮ್ಮ ಇಲ್ಲಿದ್ರೆ ಚಂದ ಇರ್ತಿತ್ತು. ಆಕೆಗೆ ಅಮ್ಮಗ ಸೆಕಿ ಒಂದು ತಡ್ಕೊಳಕ್ಕಾಗಂಗಿಲ್ಲ, ಹೊರಗೆ ಕಟ್ಟಿ ಮ್ಯಾಗ ಕುಂತಾಳ, ಇಲ್ಲಾಂದ್ರೆ ಹೇಳ್ತಿದ್ಲಿ ಇವರಿಗೆ.
ನವ್ಯ, ಅದ್ಯಾಕೆ ಹಂಗತಿ ಮಕ ಗಂಟು ಹಾಕಿ ಇಲ್ಲಿ ನಕ್ಕೊಂತ ಇರು. ನಗುದ ಅಲ್ಲ, ನನ್ನ ಜೀವನಾನ ಹಾ ಮಾಡಕತ್ತಾರ, ನಗುದಂತ ನಗುದು. ಈಗ ನೋಡಿ ಎಷ್ಟು ಖುಷಿ ಆಕತ್ತಾಳ.
ಹ್ಞೂ ಈಗ ನಗಾಕತ್ತೀನಿ, ನಿನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡಿದ್ದ ಐತಿ ನಿಂದ ಮಾರಿ ಹಬ್ಬ ಏನ ಅನ್ಕೊಂಡೇನ? ಹ್ಞೂ ನಿನ್ನ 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 ಊಟ ಬೈಟ್ ಮಾಡಿಸ್ತೀನಿ ನೋಡಕಂತೆ.
ಹಾಂ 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 ತಾಟಿಗಿತ್ತಿ ಇಟ್ಟು ಕುಲು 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 ನಗಕತ್ತಾಳ ನೋಡು. ನಗಲಿ ನಗು, ಬಲಗಾಲಿಟ್ಟು ಸೇರ್ ಒದ್ದು ನನ್ನ ಮನೆ ಒಳಗೆ ಬರ್ತೀಯಲ್ಲ, ಆವಾಗ ಐತಿ ನಿಂದು ಮಾರಿ ಹಬ್ಬ. ನಗು, ಎಟ್ಟು ನಗತಿ ನಗು, ಈಗ ನಕ್ಕಿದ್ದ ನಕ್ಕು ಹೋತು, ನನ್ನ ಮನೆಗೆ ಬಂದಿಂದ ನಗುದಲ್ಲ. ಹಾಂ ನೀ ಕಣ್ಣೀರಾಗತ್ ಕೈ ತೊಳಿಬೇಕು ದಿನಾಲು. ರೀ ಅರ್ಶಿನ ಹಚ್ಚ್ರಿ ನೀವು. ಮಗನ ಲಗ್ನ ಐತೆ ಯವ್ವ, ಕುಲು ಕುಲು ಅಂತ ನಕ್ಕೊಂತ ಇರೋದು ಬಿಟ್ಟು ನೀ ಏನು ಗಂಟ ಮಗ ಹಾಕೊಂಡಿಯಲ್ಲ, ಯಾಕೆ ಖುಷಿ ನಗ್ಬೇಕೇನ? ನನ್ನ ಮಗ ಮಾಡಿದ್ದ ಎಡವಟ್ಟಿಂದ ಇವತ್ತು ಗಾ ಅನುಭವಿಸ್ಬೇಕಾಗೈತಿ. ಏನಿಲ್ಲ, ವರ್ಷ ತುಂಬು ಕೊಡ್ದ ಈಕೆ ನಾನು ಒದ್ದು ಓಡಿಸಿ ಡೇ ಡೇಬರ್ಸ್ ಕೊಡಿಸ್ತೀನಿ, ಡೇಬರ್ಸ್ ಕೊಡಿಸಿ ಕಳಿಸ್ತೀನಿ ಈಕಿನ ಮನೆಗೆ ಕಳಿಸಿ ಇನ್ನೊಂದು ಲಗ್ನ ಮಾಡ್ತೀನಿ ನನ್ನ ಮಗಗೆ. ನನ್ನ ಮಗಂದು ಯಾರು ಇಲ್ಲಾರ್ದಾರ ಗತಿ ಲಗ್ನ ಮಾಡೋದಾತು. ಇರಲಿ, ಸಮಾಧಾನ ಮಾಡ್ಕೋತೀನಿ. ಬರ್ರಿ ರಾಧಕ್ಕ, ಬರ್ರಿ ರಶ್ಮಿ, ಆರತಿ ಮಾಡಿ ಬರ್ರಿ.
ಹ್ಞೂ ಎಲ್ಲ ಮಾಡ್ಯಾಳ, ಈಗ ಕರಿಯಾಕತ್ತ.
ಮತ್ತು ಅದಟ್ಟು ಆರತಿ ಮಾಡಾಕ ಸುಮ್ಮನೆ ನಾಮಕೆ ಅವಸ್ಥೆ ಕಡೆಗತ್ತ.
ಇಲ್ಲಿ ಬಿಡ್ರಿ, ನೀವ ಮಾಡಿಬಿಡ್ರಿ, ಯಾರು ಮಾಡಿದ್ರಿ ಏನು? ಹ್ಞೂ ಮದುಮಕ್ಕಳು ಕೂಡ ಆದ್ರು ಇನ್ನು ನಾ ಮುಂಜಾನೆ ಮುಹೂರ್ತಕ್ಕೆ ಲಗುನ ತಯಾರಾಗ್ಬೇಕು ನೋಡು.
ನಮ್ಮ ರೇಣುಗ ಅರಿಶಿನ ಎಷ್ಟು ಚಂದ ಎದ್ದು ಕಾಣಕತ್ತೈತೆ ನೋಡು. ಈಗ ಮದುಮಗಳ ಕಡೆ ಬಂತು ನೋಡು ನಮ್ಮ ರೇಣುಗ. ಹ್ಞೂ ಎಂದು ಲಘು ಆಕತ್ಯ ಆ ಮುದುಕನ ಕೂಡ ಲಗ್ನ, ಆಗ ನೀನು ಹಚ್ಕೊಂಡು ಕುಂದ್ರಾಕಂತೆ. ಹ್ಞೂ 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 ಮಳ್ಳಿ.